ಮದ್ದೂರು ತಾಲೂಕು ಅಣ್ಣೂರು ಗ್ರಾಮದಲ್ಲಿ ಎಸ್ಡಿಎ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಅವರ ಪರವಾಗಿ ಮುಖಂಡರು, ಅಭಿಮಾನಿಗಳು, ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದರು. ಜೆಡಿಎಸ್ ಪಕ್ಷದ ಬಾವುಟಗಳನ್ನು ಹಿಡಿದು ಗ್ರಾಮದ ಎಲ್ಲಾ ರಸ್ತೆಗಳಲ್ಲೂ ಎಚ್ಡಿಕೆ ಪರ ಘೋಷಣೆ ಕೂಗುತ್ತಾ ಮತದಾರರ ಗಮನ ಸೆಳೆಯುವ ಪ್ರಯತ್ನ ಮಾಡಿದರು. ಪ್ರತಿ ಮನೆಗಳಿಗೂ ತೆರಳಿ ಗ್ರಾಮಸ್ಥರಿಗೆ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮತ ಚಲಾಯಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಯುವ ಘಟಕದ ಮಾಜಿ ತಾಲೂಕು ಅಧ್ಯಕ್ಷ ಅಣ್ಣೂರ್ ನವೀನ್ ಅವರು ಮಾತನಾಡಿ, ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ರೈತರ ಬೆಳೆ ಸಾಲ ಮನ್ನಾ ಮಾಡಿದ್ದರು. ಶಾಲೆಗೆ ಅಕ್ಷರ ಕಲಿಯಲು ಹೆಣ್ಣು ಮಕ್ಕಳು ನಡೆದು ಹೋಗುತ್ತಾರೆಂಬ ದೃಷ್ಟಿಯಿಂದ ಬಿಜೆಪಿ ಜೊತೆಗಿನ ಮೈತ್ರಿ ಸರ್ಕಾರವಿದ್ದ ಸಂದರ್ಭದಲ್ಲಿ ಸೈಕಲ್ ವಿತರಣೆ, ಗ್ರಾಮ ವಾಸ್ತವ್ಯದ ಮೂಲಕ ಸಮಸ್ಯೆ ಅರಿಯುವಂತಹ ನೂರಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಸಿದ್ದರಾಮು ಅವರು ಮಾತನಾಡಿ, ಜೆಡಿಎಸ್ ನಾಯಕ ಕುಮಾರಸ್ವಾಮಿ ಅವರು ದೇಶದಲ್ಲಿ ಮೋದಿ ಅವರು ಪ್ರಧಾನಿಯಾಗಿ ಮಾಡುತ್ತಿರುವ ಅಭಿವೃದ್ಧಿ ಕೆಲಸಗಳನ್ನು ಮೆಚ್ಚಿ ಬಿಜೆಪಿ ಜೊತೆಗೆ ಮೈತ್ರಿ ಮಾಡಿಕೊಂಡಿದ್ದು, ದೇಶದಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾರ್ಯ ಮಾಡಲು ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮತ ನೀಡಿ ಹೆಚ್ಚಿನ ಅಂತರದಿಂದ ಗೆಲ್ಲಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಎಟಿ ಶಂಕರೇಗೌಡ, ಯೋಗೇಂದ್ರ, ಸಿದ್ದೇಗೌಡ, ಸುರೇಂದ್ರ, ರವಿ, ವೇಣುಕುಮಾರ್, ಅರವಿಂದ್, ಚನ್ಶೆಟ್ಟಿ, ಪುಟ್ಶೆಟ್ಟಿ, ಚಿಕ್ಕಸಿದ್ದಯ್ಯ, ಪುಟ್ಸಿದ್ದಯ್ಯ, ಶಿವಮ್ಮ, ಅಶೋಕ್, ಎಆರ್ ಚಂದ್ರೇಶ್, ಅನಿ, ಸಂತೋಷ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
ಮಂಡ್ಯ ಜಿಲ್ಲೆ ಜನತೆ 2.5 ಲಕ್ಷ ಅಧಿಕ ಬಹುಮತದಿಂದ ಗೆಲ್ಲಿಸುವ ವಿಶ್ವಾಸ ನಾವು ಕುಮಾರಣ್ಣಗೆ ಇವತ್ತು ಮಾತು ಕೊಡ್ತಾ ಇದ್ದೀವಿ. ಮೋದಿಯವರ ಸರ್ಕಾರಕ್ಕೆ ಬಲಪಡಿಸೋಕೆ ಸಲುವಾಗಿ ನಾವೆಲ್ಲರೂ ಕುಮಾರಣ್ಣನ 2.5 ಲಕ್ಷಕ್ಕೂ ಅಧಿಕ ಮತದಲ್ಲಿ, ಕರ್ನಾಟಕದಲ್ಲಿ ಹೆಚ್ಚಿನ ಬಹುಮತದಲ್ಲಿ ನಾವು ಅವ್ರನ್ನ ಜಯಶೀಲರಾಗಿ ಕಳಿಸ್ಕೊಡ್ತೀವಿ ಅಂತ ಇವತ್ತು ಮಾತು ಕೊಡ್ತಾ ಇದ್ದೀವಿ. ದೇಶಕ್ಕೆ ಮೋದಿ, ಮಂಡ್ಯ ಜಿಲ್ಲೆಗೆ ಕುಮಾರಣ್ಣ.
ಗ್ರಾಮದಲ್ಲಿ ಮನೆ ಮನೆಗೆ ತೆರಳಿ ನಾವು ಕುಮಾರಸ್ವಾಮಿ ಅವರ ಪರವಾಗಿ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಯಾದಂಥ ಕುಮಾರಸ್ವಾಮಿ ಅವರಿಗೆ ನಾವು ಇವತ್ತು ಪ್ರಚಾರವನ್ನು ಮಾಡ್ತಾ ಇದ್ದೀವಿ. ಉತ್ತಮವಾದ ಪ್ರತಿಕ್ರಿಯೆ ನಮಗೆ ಬರ್ತಾ ಇದೆ. ಈ ದೇಶಕ್ಕೆ ಮೋದಿ ಆಡಳಿತ ತುಂಬ ಅವಶ್ಯಕತೆ ಇದೆ. ಅದೇ ರೀತಿ ಮಂಡ್ಯ ಜಿಲ್ಲೆಗೆ ಕುಮಾರಸ್ವಾಮಿ ಅವರ ಅವಶ್ಯಕತೆಯೂ ಕೂಡ ಇದೆ. ಸಾಲ ಮನ್ನಾ ಮಾಡಿದ್ದಾರೆ. ಬಡವರ ಬಂಧು, ದೀನದಲಿತರ ನಾಯಕ, ಜನೋಪಕಾರಿಯಾದಂಥ ಕುಮಾರಸ್ವಾಮಿ ಅವರಿಗೆ ಅತಿ ಹೆಚ್ಚಿನ ಮತವನ್ನು ಎಲ್ಲರೂ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ನಮ್ಮ ಅಣ್ಣೂರಿನಲ್ಲೂ ಕೂಡ ತುಂಬ ಒಳ್ಳೆಯ ಪ್ರತಿಕ್ರಿಯೆ ಬರ್ತಾ ಇದ್ದು, ಕುಮಾರಸ್ವಾಮಿ ಅವರು 2.5 ಲಕ್ಷಕ್ಕೂ ಅತಿ ಹೆಚ್ಚಿನ ಮತಗಳಿಂದ ಗೆಲ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ತಮ್ಮಣ್ಣವರಂತ ಡಿ.ಸಿ. ತಮ್ಮಣ್ಣವರ ಅಭಿವೃದ್ಧಿ ಕಾರ್ಯನೂ ಕೂಡ ನಮಗೆ ಸಹಕಾರಿ ಆಗ್ತಾ ಇದೆ. ನಾವು ಈಗ ಉತ್ತಮ ಫಲಿತಾಂಶವನ್ನು ನಿರೀಕ್ಷೆ ಮಾಡಿ ನಾವು ದೆಹಲಿಯಲ್ಲಿ ಮೈತ್ರಿ ಎನ್ಡಿಎ ಮೈತ್ರಿಕೂಟ ಅಧಿಕಾರಕ್ಕೆ ಬಹುತೇಕ ಏರುವುದು ಖಚಿತವಾಗಿದೆ. ಜೈ ಕುಮಾರಣ್ಣ, ಜೈ ಮೋದಿ.